ಲಗ್ನದಿಂದ ಪಂಚಮ ಭಾವದಲ್ಲಿ ಕೇತು ಇದ್ದರೆ ಪುತ್ರಕ್ಷಯದಿಂದ ದುಃಖಿತನು. ಅಂದರೆ ಸಂತಾನವೇನೋ ಆಗುತ್ತದೆ, ಆದರೆ ಚಿಕ್ಕ ವಯಸ್ಸಿನಲ್ಲಿ ಮಗನಿಗೆ ಸಾವು ಬರುತ್ತದೆ. ಆದ್ದರಿಂದ ಪುತ್ರಕ್ಷಯದಿಂದ ದುಃಖಿತನು. ಉದರ ರೋಗಿ, ಇವನಿಗೆ ಜೀವನ ಪೂರ್ತಿ ಹೊಟ್ಟೆಗೆ ಸಂಬಂಧಿತ ರೋಗ ರೋಗದಿಂದ ಬಳಲುತ್ತಾನೆ. ಪಿಶಾಚ ಪೀಡಿತ, ಅಂದರೆ ಹುಚ್ಚನಂತೆ ವರ್ತಿಸುತ್ತಾನೆ. ದುರ್ಬುದ್ಧಿಯವನು, ಪಾಪಕರ್ಮ ನಿರತನಾಗುತ್ತಾನೆ. ಇವನು ಯಾವ ಕೆಲಸ ಮಾಡಿದರೂ ಪಾಪಕರ್ಮದಲ್ಲೇ ಯಾವಾಗಲೂ ಯೋಚನೆಯನ್ನು ಮಾಡುತ್ತಿರುತ್ತಾನೆ. ಯಾರಿಗೆ ಯಾವಾಗ ಮೋಸ ಮಾಡಬೇಕು, ಏನು ಮೋಸ ಮಾಡಬೇಕು, ಹೇಗೆ ಮೋಸ ಮಾಡಬೇಕು ಎನ್ನುವ ಮನೋಭಾವದಲ್ಲಿ ಇರುತ್ತಾನೆ. ನೀರಿಗೆ ಹೆದರುತ್ತಾನೆ. ಅತಿ ರೋಗಿಷ್ಠ, ಯಾವಾಗಲೂ ರೋಗಿಷ್ಠನಾಗಿರುತ್ತಾನೆ. ಸಹೋದರರಿಂದ ಹಿಂಸೆ ಪಡುತ್ತಾನೆ. ಅಂದರೆ ಇವನಿಗೆ ಸಹೋದರರಿಂದ ಸುಖವಿರುವುದಿಲ್ಲ. ಆಸ್ತಿ ವಿಷಯವಾಗಲಿ ಅಥವಾ ಬೇರೆ ವಿಷಯದಾಗಲಿ ಮ ಜೀವನದಲ್ಲಿ ಪದೇ ಪದೇ ಜಗಳವಾಡುತ್ತಾ ಇರುತ್ತಾರೆ. ಮನೋವ್ಯಥೆ, ಇವನಿಗೆ ಯಾವ ಕೆಲಸದಲ್ಲೂ ಅಥವಾ ಯಾವ ಮನಸ್ಸಿನ ಸಂಬಂಧಪಟ್ಟಂತೆ ಮನೋವ್ಯಥೆಯನ್ನು ಅನುಭವಿಸುತ್ತಾನೆ. ಸ್ವಲ್ಪ ಸಂತತಿ ಉಳ್ಳವನಾಗುತ್ತಾನೆ, ಅಂದರೆ ಒಂದೋ ಎರಡೋ ಸಂತತಿಯಾಗುತ್ತದೆ. ದಾಸಜನರಿಂದ ಪೀಡಿತನು ಅಂತಂದರೆ ಇವನ ಸುತ್ತಮುತ್ತ ಇರುವ ಜನರೆಲ್ಲ ದುಷ್ಟರಾಗಿರುತ್ತಾರೆ, ಅವರಿಂದ ಪೀಡಿತನಾಗುತ್ತಾನೆ. ಕೊನೆಗೆ ಇವನೂ ದುಷ್ಟನಾಗುತ್ತಾನೆ, ದಾಸನೂ ಆಗುತ್ತಾನೆ. ಅಂತಂದರೆ ದುಷ್ಟ ಜನರ ಸ್ವಭಾವದಿಂದ, ನಮ್ಮ ಸುತ್ತಮುತ್ತಲಿನ ಜನರ ಪ್ರಭಾವದಿಂದ ಇವನು ಅವರಂತೆಯೇ ವರ್ತಿಸುತ್ತಾನೆ.